ಮಂಜು, ಇನ್ನು ದುಬೈ ಹಯಾತ್ ಗ್ರಾಂಡ್ ಟು ಪರಪ್ಪನ ಅಗ್ರಹಾರ. ದುಬೈಗೆ ಹೋದಾಗಲೆಲ್ಲ ರನ್ಯಾ ಉಳಿದುಕೊಳ್ತಾ ಇದ್ದಿದ್ದು ಎಲ್ಲಿ? ಸ್ಮಗ್ಲಿಂಗ್ ಸುಂದರಿ ranya rao Dubai secret. ದುಬೈನ ಹಯಾತ್ ಗ್ರ್ಯಾಂಡ್ ನಲ್ಲಿ ರನ್ಯಾ ವಾಸ್ತವ್ಯ ಹೂಡ್ತಾ ಇದ್ರು. ದುಬೈನ SLS ಹೋಟೆಲ್ನಲ್ಲೂ ನಟಿ ರನ್ಯಾ ವಾಸ್ತವ್ಯ. ರನ್ಯಾ ತರುಣ್ ರಾಜ್ ಹಯಾತ್ನಲ್ಲಿ ಉಳಿದುಕೊಳ್ತಾ ಇದ್ರು. ಹಯಾತ್ ಹೋಟೆಲ್ನಲ್ಲಿ ಉಳಿದುಕೊಂಡು ಚಿನ್ನ ಖರೀದಿ ಮಾಡ್ತಾ ಇದ್ರು. ಸ್ವರ್ಗದಂತಹ ವಿಲಾಸಿ ಹೋಟೆಲ್ ಅದು. ಐಷಾರಾಮಿ ಜೀವನ ನಡೆಸ್ತಾ ಇದ್ದ ಚಿನ್ನದ ಚೋರಿ ಈಗ ಜೈಲುವಾಸ ಅನುಭವಿಸ್ತಾ ಇದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಹಂಚ್ಕೊಳ್ಳೋದಕ್ಕೆ ಮತ್ತೊಂದ್ಸಲ ಮಂಜು ಇದ್ದಾರೆ. ಮಂಜು, ಎಲ್ಲ ರೀತಿಯಲ್ಲೂ ಒಂದು ಐಷಾರಾಮಿ ಜೀವನ ಅಂದ್ರೆ ಫ್ಲೈಟ್ ನಲ್ಲಿ ಹೋಗೋದು, ಚಿನ್ನ ಖರೀದಿ ಮಾಡೋದು, ಬರೋದು, ಉಳಿದುಕೊಳ್ಳೋದಕ್ಕೆ 5 star 7 star hotels. So ಇದರ ಇನ್ವೆಸ್ಟ್ಮೆಂಟ್ ಬಹಳ ಜೋರಾಗಿದೆ. ಅಂದ್ರೆ ಯಾರ್ಯಾರು ಈ ಡೀಲ್ ನಲ್ಲಿ ಭಾಗಿಯಾಗಿದ್ದಾರೋ, ಯಾವ ರೀತಿ ದುಡ್ಡಿನ ಹೊಳೆ ಹರಿಸ್ತಾ ಇದ್ರು ಅನ್ನೋದು ಗೊತ್ತಾಗ್ತಿದೆ.
ಭಾವನಾ, ನೀವು ಹೇಳಿದ್ದು ಖಂಡಿತವಾಗಿಯೂ ಸತ್ಯ. ಯಾಕಂದ್ರೆ ಈ ಒಂದು ಡೀಲ್ ಕೂಡ ಅಷ್ಟೇ ದೊಡ್ಡ ಮಟ್ಟದ ಡೀಲ್ ಆಗಿರ್ತಕ್ಕಂಥದ್ದು, ಬರ್ತಕ್ಕಂಥದ್ದು ಕೋಟಿಗಟ್ಟಲೆ ಆದಾಯ ಆಗಿದೆ. ಹಾಗಾಗಿ ಇವರು ಐಷಾರಾಮಿ ಜೀವನವನ್ನೇ ಮಾಡ್ತಾರೆ. ಅಂದ್ರೆ ದುಬೈನಲ್ಲಿ ಏನು ಹಯಾತ್ ಹೋಟೆಲ್ ಏನಿದೆ, ಆ ಒಂದು ಹೋಟೆಲ್ ಬಹಳ ಐಷಾರಾಮಿ ಹೋಟೆಲ್, ಅದು ದುಬೈನ ಫೇಮಸ್ ಹೋಟೆಲ್ ಆಗಿರ್ತಕ್ಕಂಥದ್ದು. ಬೆಂಗಳೂರಿನ ಸಚಿವರೊಬ್ಬರು ಕೂಡ ಅಂದ್ರೆ ಏನು ಈಗ ರಾಜಕಾರಣಿ, ಪ್ರಭಾವಿ ರಾಜಕಾರಣಿಗಳ ಹೆಸರು ಕೇಳಿ ಬರ್ತಿದೆ ಅಂತ ಹೇಳಿ ಕೇಳಿ ಬರ್ತಿದೆ. ಆ ಒಂದು ಪ್ರಭಾವಿ ರಾಜಕಾರಣಿಗಳು ಇಲ್ಲಿಂದ ಒಂದು ಸಂದರ್ಭದಲ್ಲಿ ಆ ಒಂದು ಹೋಟೆಲ್ನಲ್ಲಿ ಉಳ್ಕೊಳ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರ್ತಕ್ಕಂಥದ್ದು. ಅದೇ ಹೋಟೆಲ್ನಲ್ಲಿ ರನ್ಯಾ ರಾವ್ ಉಳ್ಕೊಂಡಿದ್ದಾಳೆ. ಹಾಗಾಗಿ ಇದೆಲ್ಲದಕ್ಕೂ ಎಲ್ಲೋ ಒಂದು ಕಡೆ ಇಂಟರ್ ಲಿಂಕ್ ಇದೆಯಾ ಅನ್ನೋದನ್ನ ಕೂಡ ಏನು DRI ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಹೋಗ್ತಾರೆ. ಸದ್ಯ ಈಗ ಸಿಕ್ಕಿರ್ತಕ್ಕಂಥ ಮಾಹಿತಿ ಅಂತ ಹೇಳಿದ್ರೆ, ಆಕೆ ಪ್ರತಿಯೊಂದು ಕೂಡ ಏನು ಫ್ಲೈಟ್ನಲ್ಲೇ ಹೋಗ್ತಕ್ಕಂಥದ್ದು, ಐಷಾರಾಮಿ ಹೋಟೆಲ್ನಲ್ಲಿ ಇರ್ತಕ್ಕಂಥದ್ದು, ಇದ್ರ ಜೊತೆಗೆ SLS ಹೋಟೆಲ್ನಲ್ಲೂ ಕೂಡ ಇದ್ದಾರೆ. ಈ ಹಿಂದೆ 4 ಬಾರಿ ಹೋದ ಸಂದರ್ಭದಲ್ಲಿ ಆಗ ಏನು ಈಕೆ ರನ್ಯಾ ಜೊತೆಗೆ ತರುಣ್ ಕೂಡ ಇದ್ದ ಅಂತ ಹೇಳಿ ಮಾಹಿತಿ DRI ಅಧಿಕಾರಿಗಳಿಗೆ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಇವರಿಬ್ರು ಕೂಡ ಒಟ್ಟಿಗೆ ಹೋಗ್ತಿದ್ರು. ಆಕೆ ಗೋಲ್ಡನ್ನು ಸ್ಮಗ್ಲಿಂಗ್ ಅನ್ನ ಮಾಡುವಂತ ವೇಳೆಗೆ ಅಂದ್ರೆ ಅಲ್ಲಿ ಗೋಲ್ಡನ್ನು ಪರ್ಚೇಸ್ ಮಾಡ್ತಕ್ಕಂಥದ್ದು, ಬೆಂಗಳೂರಿಂದ ಹವಾಲಾ ಹಣವನ್ನ ಆತನೇ ಟ್ರಾನ್ಸ್ಫರ್ ಅನ್ನ ಮಾಡಿಸ್ಕೊಂಡು ಅಲ್ಲಿ ಗೋಲ್ಡನ್ನು ಖರೀದಿ ಮಾಡ್ತಕ್ಕಂಥದ್ದು. ಆ ಖರೀದಿ ಮಾಡ್ತಕ್ಕಂಥ ಗೋಲ್ಡನ್ನ ಏನು ಅಲ್ಲಿಂದ ಅಂದ್ರೆ ಆ ಹೋಟೆಲಿಂದ ಹೊರ ಬರುವಂತ ವೇಳೆಯಲ್ಲಿ ಏನು ಏರ್ಪೋರ್ಟ್ನ ಮೂಲಕ ಅಲ್ಲಿ ಫ್ಲೈಟ್ ಹತ್ತಿಸುವಂತ ಕೆಲಸವನ್ನ ತರುಣ್ನೇ ಮಾಡ್ತಿದ್ದ ಅನ್ನೋ ಒಂದು ಮಾಹಿತಿ ಇರ್ತಕ್ಕಂಥದ್ದು. ಸದ್ಯ ಇದೇ ಹಿನ್ನೆಲೆಯಲ್ಲಿ ತರುಣ್ ಮತ್ತೆ ರನ್ಯಾ ಈ ಹಿಂದೆ SLS ಮತ್ತೆ ಜೊತೆಗೆ ಏನು ದುಬೈನಲ್ಲಿರ್ತಕ್ಕಂಥ ಹಯಾತ್ ಹೋಟೆಲ್ ಇದೆ, ಆ ಒಂದು ಹಯಾತ್ ಹೋಟೆಲ್ ಬಹಳಷ್ಟು ಐಷಾರಾಮಿ ಹೋಟೆಲ್ ಅದು. ಬರೋಬ್ಬರಿ ಲಕ್ಷಕ್ಕೂ ಹೆಚ್ಚು ಬಾಡಿಗೆ ಅಂದ್ರೆ ಒಂದು ದಿನಕ್ಕೆ ಅದನ್ನ ಕೊಂಡ್ಕೊಂಡು ಅಲ್ಲಿ ವಾಸ ಇರ್ತಿದ್ರು ಅನ್ನೋ ಒಂದು ಮಾಹಿತಿ ಈಗ ಇರ್ತಕ್ಕಂಥದ್ದು. ಭಾವನಾ.
ಎಸ್, ಚಿನ್ನದ ಸುಂದರಿಯ ಕಳ್ಳಾಟ ಪ್ರಕರಣಕ್ಕೆ ಈಗ ಸಿಬಿಐ ಎಂಟ್ರಿ ಕೊಟ್ಟಿದೆ. ನಟಿ ರನ್ಯಾ ಮನೆಯಲ್ಲಿ ಸಿಬಿಐ ಅಧಿಕಾರಿಗಳು ಶೋಧಕ್ಕೆ ಇಳಿದಿದ್ದಾರೆ. ನಿನ್ನೆ ಲ್ಯಾವೆಲ್ಲೆ ರಸ್ತೆಯಲ್ಲಿರುವ ರನ್ಯಾ ಮನೆ ಮೇಲೆ ರೇಡ್ ನಡೆಯಿತು. ಈ ಹಿಂದೆ DRI ಅಧಿಕಾರಿಗಳು ಕೂಡ ಫ್ಲಾಟ್ ಮೇಲೆ ದಾಳಿ ಇಟ್ಟು ಅಲ್ಲಿ ಪರಿಶೀಲನೆ ನಡೆಸಿದ್ರು. ಕೋಟಿ ಕೋಟಿ ಬಂಗಾರ, ಚಿನ್ನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.